So Sharanya Shetty ಅವರೇ, ಈಗ ಹೇಳಿ, how did Miss South India happen? So ನಮ್ಮ ಕನ್ನಡದ ಹುಡುಗಿ ಶೆಟ್ಟಿ ಅಂತ ಇದೆ, ಲೈಕ್ ಯಾವ ಕಡೆಯವ್ರು ನೀವು?
ಹಾ ಹಾ
ಲೈಕ್ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವುದು ನಿಮ್ಮದು? ಬಟ್ ಕುಂದಾಪುರ ಭಾಷೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಮಾತಾಡೋಕೆ.
ಹೊಯ್ಕ್ ವರ್ಕ್ ಅಂತ
ಹೌದು, ಸಖತ್ತಾಗಿರುತ್ತೆ ಕೇಳೋಕ್ಕೆ. ಸೊ ಇವಾಗ ನೈನ್ಟೀನ್ ಏಯ್ಟಿ ಸಿನಿಮಾಯಿಂದ Krishnam Pranaya Sakhi, how did this movie come? Like golden star Ganesh ಅವರ ಜೊತೆ ನಾನೊಂದು ಇಂಟರ್ವ್ಯೂ ನೋಡಿದೆ ನಿಮ್ಮದು, ಮುಂಗಾರು ಮಳೆ ಟೈಮಲ್ಲಿ ನಿಮ್ಮ ಡ್ಯಾಡಿ ಆ್ಯಕ್ಚುಲಿ ನಿಮ್ಮನ್ನ ಕಂಕ್ಳ ಎತ್ಕೊಂಡು ಮೂವಿ ನೋಡಿದ್ರು ಅಂತ.
ಹೇಗೆ?
ಸೊ ಅಲ್ಲಿಂದ ಈಗ ಅವ್ರಿಗೆ heroine, how are you feeling? Gatti Mela serial ಅಲ್ಲಿ ನೀವು ವಿಲನ್ ಪಾತ್ರ ನಿಭಾಯಿಸಿದ್ದಲ್ವಾ? ಸೊ ಹಾಯ್, ಇವತ್ತು ನಮ್ಮ ಜೊತೆ ಇದ್ದಾರೆ sharanya shetty ಅವರು. ಹಾಯ್ ಶರಣ್ಯ ಅವರೇ,
ಹಲೋ ಅಶ್ವಿನಿ ಅವರೇ, thank you so much.
welcome to Mirchi. So live ಆಗಿ ನೋಡೋಕ್ಕೆ ಆಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ. ನಾನು ಇದು ಸೆಕೆಂಡ್ ಟೈಮ್ ಕಾಂಪ್ಲಿಮೆಂಟ್ ಕೊಡ್ತಾ ಇರೋದು.
Thank you, thank you so much. ನಾನು ಅಷ್ಟೇ ಯಾವಾಗಲೂ ಕೇಳ್ತಾ ಇರ್ತಿದ್ದೆ ಅಮಿತ್ ಆ್ಯಂಡ್ ಅಶ್ವಿನಿನ. ಸೊ ಫೈನಲಿ ಇವತ್ತು ನೋಡ್ತಾ ಇದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ತುಂಬ ಫೇಮಸ್ ನೀವು, ಸೊ ನೋಡ್ತಾ ಇರ್ತೀನಿ.
ಹೌದು, ಹಾಡುಗಳು ಸ್ವಲ್ಪ ಜಾಸ್ತಿ ಮಾಡ್ತಾ ಇರ್ತೀನಿ, ಸೊ ಅದರಿಂದ ಫೇಮಸ್ ಆಗ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ.
ಹೌದು, ಇಲ್ಲ ಇಲ್ಲ ಇಲ್ಲ,
ಸೊ ಹೇಗೆ ನಡೀತಾ ಇದೆ? ಯಾವ್ಯಾವ ಮೂವಿ ಶೂಟಿಂಗ್ ಮಾಡ್ತಿದ್ದೀರಾ ಈಗ ಸದ್ಯಕ್ಕೆ? krishnam pranaya sakhi ಶೂಟಿಂಗ್ ಮುಗ್ದಿದೆ, ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವುದು ನಿಮ್ದು?
ಹೌದು, ಎಸ್. ನೆಕ್ಸ್ಟ್ ಒಂದು ನವೀನ್ ಶಂಕರ್ ಅವ್ರ ಜೊತೆಗೆ ಒಂದು ಪ್ಲಾನ್ ಆಗ್ತಾ ಇದೆ, ಅದು ಸ್ಟಾರ್ಟ್ ಆಗಬೇಕು.
ಹ್ಮ್
ಸೊ ಮೀನ್ವೈಲ್ ಇದು ಮುಗ್ದಿರೋದ್ರಿಂದ ಇದು ರಿಲೀಸ್ ಆದ್ಮೇಲೆ ನೆಕ್ಸ್ಟ್ ಅಪ್ಡೇಟ್ ಕೊಡೋಣ ಅಂತ waiting for the release.
So ನಮ್ಮ ಕನ್ನಡದ ಹುಡುಗಿ ಶೆಟ್ಟಿ ಅಂತ ಇದೆ, ಲೈಕ್ ಯಾವ ಕಡೆಯವ್ರು ನೀವು?
ಹಾ ಹಾ
ಲೈಕ್
ನಂಗೆ ಕನ್ನಡದ ಹುಡುಗಿ ಅಂದ್ರಲ್ಲ ಒಂಥರ ಫುಲ್ ಬ್ಲಶ್ ಆಯ್ತು, ತುಂಬಾ ಖುಷಿ ಆಗುತ್ತೆ ಅಂತ ಕೇಳಿದ್ರೆ.
ಹೌದು.
ಸೊ ನಮ್ಮ ತಾಯಿ ಬಂದು ಶಿವಮೊಗ್ಗ, ಮಲ್ನಾಡ್ ಸೈಡು, ನಮ್ಮ ಅಪ್ಪ ಎಲ್ಲ ಕುಂದಾಪುರ, ಸೊ ಅದು ಕೋಸ್ಟಲ್ ಸೈಡು.
ಹ್ಮ್ ಹ್ಮ್
ಈ ಕಡೆ ಕೋಸ್ಟಲ್ಲು ಏನು ಮಲೆನಾಡು, ನಾನು ಹುಟ್ಟಿದ್ದೆಲ್ಲ ಬೆಂಗಳೂರು, ಸೊ ಸಿಟಿ ಹುಡುಗಿ, ಎಲ್ಲ ಮಿಕ್ಸ್ ಒಂಥರ ನಾನು.
ಬಟ್ ಕುಂದಾಪುರ ಭಾಷೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಮಾತಾಡೋಕೆ.
ಹೊಯ್ಕ್ ವರ್ಕ್ ಅಂತ
ಹೌದು, ಸಖತ್ತಾಗಿರುತ್ತೆ ಕೇಳೋಕೆ.
ಎಲ್ಲ ಹ್ಯಾಂಗಿದ್ರಿ, ಚಂದಿದ್ರಾ?
So cute, so cute. Malnad ಕಡೆ ಅಂತ ಹೇಳಿದ್ರಿ, ಯಾವ್ದು ನಿಮ್ ಫೇವ್ರೆಟ್ ಫುಡ್?
ಹೌದು, ನನ್ಗೆ ನೀರ್ ದೋಸೆ ಇಷ್ಟ ತುಂಬಾ. ಆಮೇಲೆ ಕಡುಬು ಅಂತ ಮಾಡ್ತೀವಿ, ಆಮೇಲೆ ಕೊಟ್ಟೆ ಕಡುಬು ಅಂತ, ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್ ಹ್ಮ್ ಹೌದು. ಹ್ಮ್
ಅಂದ್ರೆ ಚಟ್ನಿ ಜೊತೆ ತಿಂದ್ರೆ ಸೂಪರ್ ಆಗಿರುತ್ತೆ, ಚಿಕನ್ ಸಾರು ಅದೆಲ್ಲ ನೋಡಿ.
ಓಕೆ, ಲಂಚ್ ಟೈಮ್ ಬೇರೆ ಆಗ್ತಾ ಇದೆ, but I understand. So Sharanya Shetty ಅವರೇ, ಈಗ ಹೇಳಿ, how did Miss South India happen? Like ತುಂಬಾ ಕನ್ನಡದ ಹುಡುಗಿರು ಅಲ್ಲಿಯೂ ಕೂಡ ಕಮ್ಮಿ, but how did that happen?
ಓ that ಹೌದು. ಅಂದ್ರೆ ಮಾಡ್ಲಿಂಗ್ ಅಂತ ಅಂದ್ರೆ ಸ್ವಲ್ಪ ಎಲ್ಲ ಹೆದರ್ತಾರೆ, ಆ ಹೆಂಗೆ ಅದು ಇದು ಅಂತ.
Correct.
ಬಟ್ ನಾನು ಸ್ವಲ್ಪ ಹಂಗೆ ಇದ್ದೆ. ಈಗ ಮನೇಲಿ ಗೊತ್ತಲ್ಲ, ನಾವು ಮಿಸ್ ಸೌತ್ ಇಂಡಿಯಾ ಅಂದ್ರೆ ನೀವು ಮುಚ್ಕೊಂಡ್ ಮನೇಲಿ ಅಂತ ಹೇಳ್ತಾರೆ. ಸೊ ಫಸ್ಟ್ ಸ್ಟಾರ್ಟ್ ಆಗೋದು ಸ್ಟ್ರಗಲ್ಲು ಮನೇಲಿ ಒಪ್ಸೋದು, ನಾನು ಮಾಡ್ಲಿಂಗ್ ಅನ್ನೋ ಒಂದು ಕೆರಿಯರ್ನ ಚೂಸ್ ಮಾಡ್ತೀನಿ ಅಂತ ಹೇಳಿ. ಹಾಗೂ ಹೀಗೂ ಏನೋ ಒಂದು ಮಾಡಿ ಒಪ್ಸಿ ಕಾಲಿಗೆ ಬಿದ್ದು ಎಲ್ಲ ಆ, ಕೇರಳದಲ್ಲಿ ಆಯ್ತದು. ನಾನು ಕರ್ನಾಟಕನ ರೆಪ್ರೆಸೆಂಟ್ ಮಾಡಿದೆ. ನಂಗೆ ಅವಾಗಿಂದಾನೆ ಆಕ್ಚುಲಿ ಕನ್ನಡತಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಖುಷಿ, ಯಾಕಂದ್ರೆ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿದೆ. ಅಲ್ಲಿ ಎಲ್ಲರೂ ನಮ್ಮನ್ನ ಶರಣ್ಯ ಅಂತ ಹೇಳೋದಕ್ಕಿಂತ ಫ್ರಮ್ ಕರ್ನಾಟಕ, ಕನ್ನಡ. ಸೊ ನಾವು ಹಾಕೊಂಡಿದ್ದ ಬ್ಯಾಡ್ಜ್ ಇಂದ ಹಿಡಿದು ಕರ್ನಾಟಕ ಅಂತ ಇರ್ತಾ ಇತ್ತು. ಸೊ ಅದೊಂಥರ ಹೆಮ್ಮೆ ಅದು. ಸೊ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಅಂತ ನನಗೆ ರೆಕಗ್ನೈಸ್ ಮಾಡಿದ್ರು. ಹಾಗೆ ಮಿಸ್ ಸೋಷಿಯಲ್ ಮೀಡಿಯಾ ಅಂತ ಬಂತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ ಸಿಸ್ಟಮು, ಅದು ಕಲ್ತಿದ್ದು. ಸೊ ಅದು ಯಾವ ಏನಾರ ಇ- ಇವಾಗ ತುಂಬಾ ಹೆಲ್ಪ್ ಆಗ್ತಾ ಇದೆ ಪ್ರಾಬ್ಲಿ. ನಾನು ಆಕ್ಟ್ರೆಸ್ ಆದ್ಮೇಲೆ ಫೋಟೋ ಶೂಟ್ಸ್ ಆಗಿರ್ಬೋದು, the way you talk, ಅದೆಲ್ಲ ಸ್ವಲ್ಪ ಅದರಿಂದ ಹೆಲ್ಪ್ ಆಗ್ತಾ ಇದೆ.
ಸೊ ಈಗ ಮಾಡ್ಲಿಂಗ್ ಬಗ್ಗೆ ಹೇಳಿದ್ರಿ.
ಹ್ಮ್
ಮಾಡ್ಲಿಂಗ್ ಇಂದ how did serial happen? Gatti Mela ಅನ್ನೋ ಸೀರಿಯಲ್ ಅಲ್ಲಿ ನೀವು ಪಾತ್ರ ನಿಭಾಯಿಸ್ತಾ ಇದ್ರಿ.
ಹೌದು
How did that happen?
ಹೌದು. ಅಂದ್ರೆ ನನ್ಗೆ ಮೇಜರ್ ಗೋಲೇ ಇದ್ದಿದ್ದು ಸಿನಿಮಾ, ಆಯ್ತಾ.
Hmm
ಅದೊಂಥರ ನಂಗೆ ಹೆಂಗೆ ಅಂದ್ರೆ ಸಮುದ್ರ ಇದ್ದಂಗೆ. ನಾನು ಯಾವಾಗ್ಲೂ ಇಮ್ಯಾಜಿನೇಷನ್ ಸ್ವಲ್ಪ ಜಾಸ್ತಿ, ಆಕ್ಟ್ರೆಸ್ ಅಲ್ವಾ. ಸೊ ಸಮುದ್ರನ್ ಸೇರ್ಬೇಕು, ಹೇಗೆ ಗೊತ್ತಿಲ್ಲ. ಸೊ ಏನ್ ಮಾಡ್ತಾ ಇದ್ದೆ, ಒಂದ್ ಚಿಕ್ಕ ವೆಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿಂದ ರಿವರ್ಗೆ ಹೋಗಿ ಅಲ್ಲಿಂದ ಸಮುದ್ರಕ್ಕೆ ಬರ್ಬೇಕು ಅನ್ನೋ ಕಾನ್ಸೆಪ್ಟ್.
hmm hmm
ಸೊ ಓಕೆ, ಸ್ಟಾರ್ಟಿಂಗಲ್ಲಿ ಮಾಡ್ಲಿಂಗ್ ಈಸಿ, ಫೋಟೋಶೂಟ್ಸ್ ಅದು ಇದು ಈಸಿಯಾಗಿ ಸಿಗ್ತಾ ಇತ್ತು.
hmm
ಸೊ ಮಾಡ್ಲಿಂಗಿಂದ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಈಸಿಯಾಗಿ ಅವೈಲಬಲ್ ಇತ್ತೇನೋ ಸೀರಿಯಲ್ಸು, ಸರಿ ಸೀರಿಯಲ್ಸ್ ಮಾಡ್ಕೊಂಡು ಹೋಗೋಣ. ಅಲ್ಲಿಂದ ಒಬ್ಬೊಬ್ರದ್ದು ಕಾಂಟ್ಯಾಕ್ಟ್ಸ್ ತಗೊಂಡು ಚಿಕ್ಕ ಚಿಕ್ಕ ಸಿನಿಮಾ, ಅಂದ್ರೆ ಚಿಕ್ಕ ಸಿನಿಮಾ ಅಂತ ಹೇಳಕ್ಕಾಗಲ್ಲ, ಚಿಕ್ಕ ಪಾತ್ರಗಳಲ್ಲಿ ಸಿನಿಮಾಗಳು ನಡ್ಸ್ಕೊಂಡು ಆಮೇಲೆ ಒಂದು ಹೀರೋಯಿನ್. ಸೊ ನನ್ನ ಇಮ್ಯಾಜಿನೇಷನ್ ಪ್ರಕಾರನೇ ನನ್ನ ಜರ್ನಿನೂ ಆಯ್ತು, one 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 step at a time ಅಂತ. ಸೊ ಆ ಒಂದು ಇದ್ರಲ್ಲಿ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ಓಕೆ ಸೀರಿಯಲ್ಲು ನನ್ಗೆ ಆಡಿಷನ್ಸ್ಗೆ ಹೋದೆ, ಸೆಲೆಕ್ಟ್ ಆದೆ. I was like yes I do it ಅಂತ. That's how serial.
So ಹೇಗಿತ್ತು ಸೀರಿಯಲ್ ಎಕ್ಸ್ಪೀರಿಯನ್ಸ್? ಲೈಕ್ ಏನ್ ಡಿಫ್ರೆನ್ಸ್ ಸೀರಿಯಲ್ಗೂ ಮತ್ತೆ ಸಿನಿಮಾಗೂ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಸೀರಿಯಲ್ ಮಾಡ್ತಾ ಇದ್ದಾಗ ಮಂತ್ಲಿ ಮಂತ್ಲಿ ಚೆನ್ನಾಗಿ ದುಡ್ಡು ಓಡಾಡ್ತಾ ಇತ್ತು. ತಿಂಗಳಾದ್ರೆ ಅಕೌಂಟಿಗೆ ಕ್ರೆಡಿಟ್ ಆಗೋದು. ಬಟ್ ಸ್ವಲ್ಪ ಸಿನಿಮಾದಲ್ಲಿ ಹೇಳಕ್ಕಾಗಲ್ಲ, ಇರುತ್ತೆ ಇಲ್ಲ ಆ ಥರ. ಬಟ್ ರೆಕಗ್ನಿಷನ್ ಅಂತ ತಗೊಂಡ್ರು ಸಿನಿಮಾದಲ್ಲಿ ಸಕ್ಸಸ್ ಸಿಕ್ಕಿದ್ರೆ ಮಾತ್ರ ರೆಕಗ್ನಿಷನ್, ಬಟ್ ಸೀರಿಯಲಲ್ಲಿ ನೀವು ಕಾಣಿಸ್ಕೊಂಡ್ರು ರೆಕಗ್ನಿಷನ್. ಸೊ ಅದೊಂದು ಡಿಫ್ರೆನ್ಸ್ ಇದೆ. ಬಟ್ ನನಗೆ ಎಸ್ಪೆಷಲಿ ನಾನು ರೆಕಗ್ನೈಸ್ ಆಗಿದ್ದು ಜನ ಫಸ್ಟು ಅಂದರೆ ಬಂದು ಸೆಲ್ಫಿ ತಕ್ಕೊಂಡಿದ್ದೆಲ್ಲ ಸೀರಿಯಲ್ಲಿಂದಾನೆ. ಸೊ ಅದನ್ನ ಯಾವತ್ತೂ ನಾನು ಬಿಟ್ಕೊಡೋಕ್ಕಾಗಲ್ಲ, it's my home. So ನಾನು ಟೆಲಿವಿಷನಿಂದನೇ ನಾನು ಲಾಂಚ್ ಆದವಳು. ಸೊ ಜನರ ರೆಕಗ್ನಿಷನ್ ಅವೆಲ್ಲ ಅಂದರೆ ಹಳ್ಳಿ ಹಳ್ಳಿಗೂ ತಲುಪಿದ್ವಿ. ಎಲ್ಲಿ ಒಂದು ಒಂದು ಎಲ್ಲಿ ಒಂದು ಮೂಲೆಗೆ ಹೋಗಿ ಕೂತ್ಕೊಂಡ್ರು they used to recognise you, ಯಾರು ಇವರು ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಸೀರಿಯಲ್ ತುಂಬ ಏನಂತಾರೆ ಪ್ಲಸ್. ಬಟ್ ಸಿನಿಮಾದಲ್ಲಿ ಪ್ಲಸ್ ಏನಪ್ಪಾ ಅಂತ ಅಂದ್ರೆ you get to explore ಅಂತ ನಾ I feel. Because serial ಅಂದ್ರೆ ಡೈಲಿ ನೀವು ಒಂದೇ ಸೆಟ್ಗೆ ಹೋಗ್ತೀರ, ಒಂಥರ I T company ಥರನೇ ಅದು, ಬೆಳಗ್ಗೆ ಹೋಗು ಸಾಯಂಕಾಲ ಬಾ, ಸೇಮ್ ರುಟೀನು. ಬಟ್ ಸಿನಿಮಾದಲ್ಲಿ I used to feel like every day ಒಂದು ಕ್ಯಾರೆಕ್ಟರು, ಒಂದು ರುಟೀನು. ಸೊ ಅದೊಂಥರ ಎಕ್ಸೈಟಿಂಗ್ ಆಗಿರುತ್ತೆ. ಸೊ ಇದಿಷ್ಟು ಡಿಫ್ರೆನ್ಸ್ ಅಂತ.
ಗಟ್ಟಿ ಮೇಳ ಸೀರಿಯಲ್ ಅಲ್ಲಿ ನೀವು ವಿಲನ್ ಪಾತ್ರ ನಿಭಾಯಿಸಿದ್ದಲ್ವಾ?
ಹೌದು ಹೌದು.
ಲೈಕ್ ಏನಾದ್ರು ಕ್ರೇಜಿ ಎಕ್ಸ್ಪೀರಿಯನ್ಸ್ ಇದೆಯಾ? ನಿಮ್ಮ ಫ್ಯಾನ್ ಬಂದು ನಿಜವಾಗ್ಲೂ ನಿಮ್ಮನ್ನ ವಿಲನ್ ಅಂತ ಅನ್ಕೊಂಡಿದ್ರ ಆ ಥರನೇ?
ಅಯ್ಯೋ ಸಿಕ್ಕಾಪಟ್ಟೆ.
ಹೌದಾ?
ಲೈಕ್ ಹೇಗೆ ಅಂದ್ರೆ, ಏಯ್ ನೀನ್ ಇಷ್ಟ್ ಚೆನ್ನಾಗಿದ್ಯಾ, ನಿಂಗೇನ್ ಬಂದಿರೋದು ಅಲ್ಲಿ ಹೀರೋಯಿನ್ ಬಿಡು ಹೀರೋನ, ನಿನ್ಗೆ ಯಾರನ್ನೋ ಬೇರೆ ಹುಡುಗ ಸಿಗ್ತಾರೆ ಅಂತ ನಾಯಿಗೆ ಉಗ್ದಂಗೆ ಉಗ್ಗಿಯೋರು, I to be precise.
ಸೊ ಸಿಕ್ಕಾಪಟ್ಟೆ. ಇನ್ಫ್ಯಾಕ್ಟ್ ನಮ್ಮ ಅಜ್ಜಿ ಎಲ್ಲ ನನಗೆ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ರು. ನಮ್ಮ ಅಂದ್ರೆ ರಿಲೇಟಿವ್ಸ್ ಏನೇ ಅವ್ರು ನಿಂಗೆ ಏನಕ್ಕೆ ಈ ತರ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಅಕ್ಕಪಕ್ಕದವರೆಲ್ಲ ಬೈತಾ ಇದಾರೆ ಅಂದ್ರೆ they used to feel embarrassed, ashamed of, because ನಾನಲ್ಲಿ ಪಾಯ್ಸಕ್ ಪಾಯ್ಸನ್ ಮಿಕ್ಸ್ ಮಾಡಿದ್ದೆ ಅಂತ ಅಂದು. ಸೊ ಪಾಯ್ಸಕ್ ಪಾಯ್ಸನ್ ಯಾರು ಮಿಕ್ಸ್ ಮಾಡ್ತಾರೆ ಅಂತ. I'm like script ಅಜ್ಜಿ ಅದು, ಯಾಕೆ ಹೀಗೆ ಮಾಡಿದೆ? ಸೊ ಅವ್ರಿಗೆ ಅದನ್ನ ಅಕ್ಸೆಪ್ಟ್ ಮಾಡ್ಸೋದೇ ಒಂದು ಟಾಸ್ಕ್ ಆಗಿತ್ತು, ದಟ್ ಇದು ಬರೀ ಸ್ಕ್ರಿಪ್ಟು, ನಾನು ಆ ಥರ ಅಲ್ಲ ಅಂತ. ಸೊ ಮಕ್ಕಳೆಲ್ಲ ಅಂತೂ ಹತ್ರನೇ ಬರ್ತಾ ಇರ್ಲಿಲ್ಲ. ಇನ್ನು ನನ್ನ ಫ್ರೆಂಡ್ಸ್ ಅವ್ರ ಅಮ್ಮ ಎಲ್ಲ ಹೇಳೋರಂತೆ, ಅವಳು ಆ ಥರ ಮಾಡ್ತಿದ್ದಾಳೆ ಅಂತ ಅಂದ್ರೆ ಅವಳು ರಿಯಾಲಿಟಿನೂ ಸ್ವಲ್ಪ ಹಂಗೆ ಇರ್ಬೇಕು, ಸ್ವಲ್ಪ ದೂರ ಇರಿ ಅವರಿಂದ ಅಂತ. ಸೊ ಈ ಥರ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗಿದೆ,
ಮಸ್ತ್ ಎಕ್ಸ್ಪೀರಿಯನ್ಸ್ ಆಕ್ಚುಲಿ.
ಸಿಕ್ಕಾಪಟ್ಟೆ. ಬಟ್ ಇವಾಗ ಸ್ವಲ್ಪ ಮರಿತಾ ಇದ್ದಾರೆ, ಅದಕ್ಕೆ ನಾನು ಒಂದ್ ಸ್ವಲ್ಪ ವಿಲನ್ ಕ್ಯಾರೆಕ್ಟರ್ಗೆ ವಿದಾಯ ಹೇಳಿ ಸ್ವಲ್ಪ ಈಗ ಒಳ್ಳೆ ಹುಡುಗಿ ತರ ಕಾಣಿಸ್ಕೊತಾ ಇದೀನಿ.
ಲೈಕ್ ಫಸ್ಟ್ ವಿಲನ್ ಪಾತ್ರ ನಿಭಾಯಿಸಿರೋದು, ಅದರಿಂದ ಫೇಮಸ್ ಆದ್ರಿ ಒಂದು ರೇಂಜ್ಗೆ.
ಹೌದು ಹೌದು.
ಸೊ ನಿಮ್ಮ ಪ್ರಕಾರ ಫೇವ್ರೆಟ್ ವಿಲನ್ ನಿಮ್ಗೆ ಯಾರು? ಲೈಕ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಯಾವ್ದ್ರಲ್ಲಿ ಬೇಕಾದ್ರೆ ಯಾವ್ದಾದ್ರು ಒಂದು ಪಾತ್ರ ಈಗ ಎಷ್ಟು ಚೆನ್ನಾಗಿ ವಿಲನ್ ಪಾತ್ರ ನಿಭಾಯಿಸಿದಾರೆ ಇವರು ಅಂತ ಅನ್ಸೋದು.
ನಂಗೆ ರಮ್ಯಾ ಕೃಷ್ಣ ಅವ್ರದ್ದು ವಿಲನ್ ಮಾಡಿರೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರು ಎಲ್ಲ ಥರನೂ ನಟ್ಸಿದ್ದಾರೆ. ಸೊ ನಾನು ವಿಲನ್ ಅಂತ ತಗೊಂಡಾಗ ನಾನು ಜಾಸ್ತಿ ಫಾಲೋ ಅಪ್ ಮಾಡ್ತಾ ಇದ್ದಿದ್ದೆ ರಮ್ಯಾ ಕೃಷ್ಣ ಅವ್ರದ್ದು. ಅವ್ರ ಸಿನಿಮಾಗಳು ನೋಡ್ಕೊಂಡು, ಅಂದ್ರೆ ಅವ್ರದ್ದು ಒಂದೊಂದು ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಒಂಥರ ಟ್ರೆಡಿಷ್ನಲ್ ಅಂತ ಅಂದ್ರೆ ಅವ್ರು ದೇವ್ರು ಅಂತ ಅಂದ್ರೆ ನಾವು ನಂಬಿಡ್ತೀವಿ, ಅವರು ಒಂದು ಗೋಸ್ಟ್ ಪಾತ್ರ ಮಾಡಿದಾರೆ ಅಂದ್ರೆ ನಾವು ನಂಬಿಡ್ತೀವಿ. ಸೊ ಅವ್ರು ಆ ಅವ್ರನ್ನ ಜಾಸ್ತಿ ಫಾಲೋ ಮಾಡ್ತಿದ್ದಾರೆ ರಮ್ಯಾ ಕೃಷ್ಣ ಮ್ಯಾಮ್ನ.
ಓಕೆ, ಈಗ ಸೀರಿಯಲ್ ಇಂದ ಮೂವೀಸ್ಗೆ ಮೂವ್ ಆಗೋಣ. ನಿಮ್ಮ first movie nineteen eighty ಅಂತ, ಅಂಡ್ ಅದಕ್ಕೆ ನಿಮಗೆ ಸೈಮಾ ಅವಾರ್ಡ್ ಕೂಡ ಬಂತು, ಲೈಕ್ ಡೆಬ್ಯೂ, ಬೆಸ್ಟ್ ಡೆಬ್ಯೂ ಅಂತ.
S S ಹೌದು, ಬೆಸ್ಟ್ Debutant.
So how was that first ಮೂವಿಗೆ ಒಂದು ಅವಾರ್ಡ್ ಬಂದಿರೋ feeling and how
ಅದೊಂಥರ ಲಡ್ಡು ಬಂದು ಬಾಯಿಗೆ ಬಿತ್ತ ಮೂಮೆಂಟ್ ಅದು. ಯಾಕೆಂದ್ರೆ ಲೈಕ್ ನಾನು ಫೋನ್ ತಗೊಂಡು ರೆಕಾರ್ಡ್ ಮಾಡ್ತಾ ಇದ್ದೆ, ಸರಿ ಅಷ್ಟು ದೊಡ್ಡ ಸ್ಟೇಜ್ ಮೇಲೆ ನಾಮಿನೇಷನ್ ಅಂತ ನನ್ನ ನೇಮ್ ಬರುತ್ತೆ, ಅದನ್ನ ರೆಕಾರ್ಡ್ ಮಾಡ್ಬಿಡೋಣ, ಹಾಕೋಬೋದು ಇನ್ಸ್ಟಾಗ್ರಾಮ್ಗೆ ಅಂತ. But they called my name. So I was like okay, ಏನಕ್ಕೆ ಕರೀತಾ, ಓಕೆ ಬಂದಿದ್ದೆ. ಸೊ ನಂಗೆ ಈಗ್ಲೂ ನೆನ್ಸ್ಕೊಂಡ್ರೆ ಓಕೆ ಇದೆಲ್ಲ ಆಯ್ತಾ, did this actually happen? ನಾನು ಚಿಕ್ಕ ವಯಸ್ಸಿಂದ ಮ್ಯಾನಿಫೆಸ್ಟೇಷನ್ ಅನ್ನೋದನ್ನ I believe. So ಚಿಕ್ಕೋಳಿದ್ದಾಗಿಂದನೂ ಮಿರರ್ ಮುಂದೆ ನಿಂತ್ಕೊಂಡ್ರೆ two A M three A M thoughts ಅವೆಲ್ಲ, thank you so much ನನಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ, ನಮ್ಮ ಅಪ್ಪ ಅಮ್ಮಂಗೆ thanks, ಅವ್ರಿಗೆ thanks, ಇವ್ರಿಗೆ ಅವೆಲ್ಲ ನಾವು ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡ್ಬಿಟ್ಟಿದೀವಿ ಚೈಲ್ಡ್ಹುಡ್ಡಿಂದ. ಸೊ ಆ ಪ್ರಾಕ್ಟೀಸಲ್ಲಿ ಮಾಡಿರೋದನ್ನೇ ಯಾವುದೋ ಒಂದು ಡೈಲಾಗ್ ಹಂಗೆ ಸ್ಟೇಜ್ ಬಿಟ್ಬಿಟ್ಟು ಬಂದಿದ್ದು, ಯಾಕಂದ್ರೆ ಅಷ್ಟು ಒಂದು ನೂರು ಸತಿ ಪ್ರಾಕ್ಟೀಸ್ ಮಾಡಿದ್ನೇನೋ ನಾನು. ಸೊ ಅದರಲ್ಲಿ ಅದು ಆ್ಯಕ್ಚುಲಿ ಆಗೋಯ್ತದು. ಸೊ ಮ್ಯಾನಿಫೆಸ್ಟೇಷನ್ ಅಷ್ಟೇ ಅದು.
clearly it has worked.
Yes yes definitely.
So ಇವಾಗ ನೈನ್ಟೀನ್ ಏಯ್ಟಿ ಸಿನಿಮಾಯಿಂದ Krishnam Pranaya Sakhi, how did this movie come? Like golden star Ganesh ಅವರ ಜೊತೆ ನಾನೊಂದು ಇಂಟರ್ವ್ಯೂ ನೋಡಿದೆ ನಿಮ್ದು, ಮುಂಗಾರು ಮಳೆ ಟೈಮಲ್ಲಿ ನಿಮ್ಮ ಡ್ಯಾಡಿ ಆ್ಯಕ್ಚುಲಿ ನಿಮ್ಮನ್ನ ಕಂಕ್ಳ ಎತ್ಕೊಂಡು ಮೂವಿ ನೋಡಿದ್ರು ಅಂತ.
Yes ಹೇಗೆ
ಸೊ ಅಲ್ಲಿಂದ ಈಗ ಅವ್ರಿಗೆ heroine, how are you feeling?
First of all Ganesh sir every day is becoming more handsome. ನನಗೆ ಶಾಕ್ ಆಗುತ್ತೆ ಇನ್ನು. Is looking amazing every day. ಅವ್ರು ಡೇ ಡೇ ಬೈ ಡೇ ಹೋಗ್ತಿದ್ದಂಗೂ ಅವ್ರಿಗೆ ಅದು ಏಜ್ ರಿವರ್ಸ್ ಆಗ್ತಾ ಇದೆ ಅವ್ರಿಗೆ. Is like ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಎವ್ರಿ ಡೇ. ಸೊ ಅವ್ರಿಗೆ ಹೀರೋಯಿನ್ ಫಸ್ಟ್ ಆಫ್ ಆಲ್ ಆಗಿರೋದು ಅಗೈನ್ ಗೋಲ್ಡನ್ ಆಪರ್ಚುನಿಟಿ ಅದು. ನನಗೆ ಹೀಗೆ ಆಡಿಷನ್ ಇದೆ ಅಂತ ಅಂದರು, ಈಗ ಹೋದೆ. ಅಲ್ಲಿ ನಮ್ಮ ಡೈರೆಕ್ಟರ್ ಹೇಗೆ ಅಂದರೆ is like ಅವರೇನು ಅಂದರೆ ಎಕ್ಸೈಟ್ಮೆಂಟ್ ತೋರಿಸಲ್ಲ ಅವರು. ಹಿಂಗೆ ಹೋದ ತಕ್ಷಣ ಓ ಶರಣ್ಯ ಹಾಂ ಓಕೆ ಹ್ಞೂ ಅಂದರು ಅಷ್ಟೇ ಅವರು. So I was like okay select ಆಗಿಲ್ಲ ಅನ್ಸುತ್ತೆ ಅಂತ ನನ್ನ ಪಾಡಿಗೆ ನನ್ನ ಕೆಲ್ಸಕ್ಕೆ ಹೋದೆ. But again I got a call, ಇಲ್ಲ you have got selected, next ವೀಕಿಂದಾನೇ shooting ಅಂತ. ಸೊ ಅವಾಗ ನಂಗೆ ರಿಯಲೈಸ್ ಓಕೆ ಓಕೆ ಒಂದೊಂದು ಸಿನಿಮಾ ಅಂತೂ ಒಂದೊಂದು ವರ್ಷ ಎಲ್ಲ ಕಾದಿರ್ತೀವಿ, ಓಕೆ ಇದಾಗತ್ತೆ ಇದು ಅದಾಗಿರಲ್ಲ. This is like it happened in one week ಅಷ್ಟೆ. ನಾನು ಹೋದೆ, ಸೆಲೆಕ್ಟ್ ಆದೆ, ಇದೇ ಆಯಿತು, ಕಾಸ್ಟ್ಯೂಮ್ ನೋಡಿದ್ರು, ಅಡ್ವಾನ್ಸ್ ಆಯಿತು, shoot start. So it happened like ಒಂದು ಚಿಟಿಕೆ ಹೊಡಿಯೊಳಗಾಯ್ತು ಅಂತಾರಲ್ಲ. So it was very fast. And ಈಗಲೂ ನೆನೆಸ್ಕೊಂಡ್ರೆ ಓಕೆ ಗಣೇಶ್ ಸರ್ ಜೊತೆ ನಾನೊಂದು ರೊಮ್ಯಾಂಟಿಕ್ ಸಾಂಗ್ಗೆ ಡಾನ್ಸ್ ಮಾಡಿದ್ದೀನಿ. I mean I have played. So Ganesh sir ಅಂದರೆ ಟಿ ವಿಲಿ ನೋಡಿರ್ತಾ ಇದ್ವಿ. I am one of his fan. Like ಎಷ್ಟು ಬ್ಯೂಟಿಫುಲ್ ಸಾಂಗ್ಸ್ ಕೊಟ್ಟಿದ್ದಾರೆ, ರೊಮ್ಯಾಂಟಿಕ್ ಸಾಂಗ್ಸ್ ಅಂತ ಅಂದರೆ ಅದಕ್ಕೆ ಗಣೇಶ್ ಸರ್ ಅಂಬಾಸಿಡರು. ಸೊ ಅವ್ರ ಜೊತೆ ಒಂದು ರೊಮ್ಯಾಂಟಿಕ್ ಸಾಂಗ್ ಅಲ್ಲಿ ಪ್ಲೇ ಮಾಡೋದಿದೆಯಲ್ಲ, I was like ಈಗಲೂ ನೆನ್ಸ್ಕೊಂಡ್ರೆ ಓಕೆ ಇದು ಡ್ರೀಮಾ ಅಥವಾ ನಿಜವಾಗ್ಲೂ ಆಯ್ತಾ, ನಾನು ಮಾಡಿದ್ದೀನ ಅದರಲ್ಲಿ, ಆ ಥರ ಫೀಲ್ ಬರುತ್ತೆ. Like looking forward To, ನೀವು ನೋಡಿ ಇನ್ಸ್ಟಾಗ್ರಾಮಲ್ಲಿ ಏನಂತಾರೆ ಸಾಂಗ್ ಪ್ರಮೋಟ್ ಮಾಡ್ತಿರಲ್ಲ ಹಾಗೆ ಒಂದು ಸ್ವಲ್ಪ.
manifestation. ಹಾ, ಈಗ ನೀವು ಹೇಳಿದ್ರಿ ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದೀನಿ ನಾನು golden star ganesh ಅವ್ರ ಜೊತೆ ಅಂತ.
ಹೌದು ಹೌದು.
ಸೊ ಆ ಹಾಡಿನ ಬಗ್ಗೆ ಕೆಲವೊಂದು ಮಾತುಗಳು ನಿಮ್ಮ ಬಾಯಿಂದ.
ಸೊ ಈ ಸಾಂಗ್ ಶೂಟ್ ಆಗಿದ್ದು ಇಂಡೋನೇಷ್ಯಾದಲ್ಲಿ. ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ, ಅವ್ರ ಕೊರಿಯೋಗ್ರಫಿ ಹೇಳಲೇಬೇಕಾಗಿಲ್ಲ, ಫುಲ್ ಬೆಂಡೆತ್ತಿ ಮಾಡಿಸಿದ್ರು. So this is a beach song, ಒಂದು ರೊಮ್ಯಾಂಟಿಕ್ ಹಾಟ್ ಸಾಂಗ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಆಲ್ಮೋಸ್ಟ್ ನಾನು ಒಂದು four to five months completely no rice, ಅದು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಬೇಕು ನಾನು, ಯಾಕಂದರೆ ನಾನು ತುಂಬ ಫುಡಿಯಾಗಿ ಕಂಟ್ರೋಲ್ ಮಾಡಿಕೊಂಡು ಆ ಏನಂತಾರೆ ಆ ಸೈಜ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಫ್ಲ್ಯಾಟ್ ಟಮಿ ಅಂತ ಎಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು ಅದು B T S.
I understand.
But it was worth it. End of the day screen ಮೇಲೆ ನೋಡಿದಾಗ ಸಖತ್ತಾಗಿತ್ತು. ಸಾಂಗ್ ಬಂದು ಕಾಡದೆಯೇ ಹೇಗಿರಲಿ ಅಂತ. ಸೊ ಬೇಸಿಕಲಿ ಕಾಡ್ ಕಾಡುತ್ತೆ ಸಾಂಗು ಆ್ಯಂಡ್ ವಿಜುವಲ್ಸ್ ಕಾಡುತ್ತೆ ಅನ್ನೋದು ಕಾನ್ಸೆಪ್ಟು. ಸೊ ಹೇಗೆ ಹೀರೋಯಿನ್ನು ಹೀರೋನ ಕಾಡ್ತಾಳೆ ಅವಳ ಒಂದು ಅಪಿಯರೆನ್ಸಲ್ಲಿ ಅನ್ನೋದು ಈ ಸಾಂಗ್ದೊಂದು ಥೀಮ್ ಬ್ರೀಫು. ಬಟ್ ಈ ಸಾಂಗಲ್ಲಿ ನೆನೆಸ್ಕೋಬೇಕು ಅಂತ ಅಂದರೆ ಗಣೇಶ್ ಸರ್ ಆ್ಯಕ್ಚುಲಿ ಒಂದು ತ್ರೀ ಸಾಂಗ್ ಶೂಟ್ ಮಾಡಿ, ನಮ್ದು ಲಾಸ್ಟ್ ಸಾಂಗ್ ಶೂಟ್ ಇತ್ತು, ಚಿನ್ನಮ್ಮ ಸಾಂಗ್ ಇದೆಯಲ್ಲ ರಿಲೀಸ್ ಆಗಿದೆ, ಅದನ್ನು ಶೂಟ್ ಮಾಡಿ ಬ ಬರ್ಬೇಕಿತ್ತು ಅವರು. ಅದನ್ನು ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿರೋದು.
ನಮ್ಗೆ ಹೇಗೆ ಅಂದರೆ ಫೋರ್ ಡೇ ಶೂಟಲ್ಲಿ ಫಸ್ಟ್ ಡೇ ಆದ ತಕ್ಷಣ ಪೇನ್ ಕಿಲ್ಲರ್ ತೊಗೊಂಡ್ಲೇಬೇಕು. ಅದು ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ. ಯಾಕಂದ್ರೆ ಅವರು ಒನ್ ಟೇಕಿಗೆ ಓಕೆ ಮಾಡೋದೇ ಇಲ್ಲ. ಅವ್ರು ಗಣೇಶ್ ಸರ್ ಹೇಳ್ತಿದ್ರು ಚಿನ್ನಮ್ಮ ಸಾಂಗ್ ಯಾವುದೋ ಒಂದು ಟೇಕ್ ಟ್ವೆಂಟಿ ನೈನ್ ಟೇಕ್ಸ್ ಆಗಿದೆ ಅಂತ, though it was amazing take. ಆ ಥರ ಅವ್ರು ಮಾಡಿ ಇನ್ನೊಂದು one more one more one more ಅಂತ. ಸೊ ಆ ಥರ ಶೇಖರ್ ಮಾಸ್ಟರು ಒನ್ ಡೇ ಆದಮೇಲೆ ಫುಲ್ಲು ನನಗೆ ಪೇನ್ ಕಿಲ್ಲರ್ ಎಲ್ಲ ತೊಗೊಂಡು ಓಕೆ ಆಗ್ತಾ ಇಲ್ಲ ಅಂತ ಹೋಗಿ ಕೂತಾಗ Ganesh sir is like full oh hi ಏ ಅಂತ ಜೋಶಲ್ಲಿ ಬಂದ್ರು ಅವರು. Is like okay ಇವ್ರು ಹೆಂಗೆ ಇಷ್ಟು ಜೋಶ್ ಆಗಿದ್ದಾರೆ, ಹತ್ತು ದಿನದಿಂದ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ನಾನು ಎರಡು ಪೇನ್ ಕಿಲ್ಲರ್ ತೊಗೊಂಡಿದ್ದೀನಿ ಅಂತ. So I was like okay ಏನು ಮಾಡೋಕ್ಕಾಗಲ್ಲ, ಸೊ ಅವರೇ ಅಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಅಂದರೆ ನಾವು ಒಂದಿನದಕ್ಕೆಲ್ಲ ನಮ್ದು ಏನೂ ಇಲ್ಲ ಇಲ್ಲಿ ಅಂತ ಎದ್ಬಿಟ್ಟು I I also started working. Like ಯಾವ ಪೇನ್ ಇದ್ರು ಎಲ್ಲ ಮರ್ತೋಗಿ ಸ್ಕ್ರೀನಲ್ಲಿ ನೋಡಿದಾಗ the result ಇತ್ತಲ್ಲ, so I was like okay ನಾವು it's like from past four months ಏನು ರೈಸ್ ಬಿಟ್ಟಿದೆ ಎಲ್ಲದಕ್ಕೂ ಒಂದು ಅರ್ಥ.
It's worth it ಅಂತ.
It's worth it, it's definitely worth it. I am looking forward for you guys to watch it ಅಂತ.
ಹೌದು, ನಾವು ವೇಟ್ ಮಾಡ್ತಾ ಇದೀವಿ ಸಾಂಗ್ ನೋಡೋಕೆ. ನೀವು ಇಷ್ಟೊಂದು ಹೇಳಿದ್ರಿ ಶೇಖರ್ ಮಾಸ್ಟರ್ ಅವರ ಕೊರಿಯೋಗ್ರಫಿ ಅಂಡ್ ನೀವು ಡಯಟ್ ಮಾಡಿ, ಸೊ ಕೇಳಲೇಬೇಕು, ನೋಡ್ಲೇಬೇಕು ಸಾಂಗನ್ನ ಆಕ್ಚುಲಿ.
ಎಸ್, ಅರ್ಜುನ್ ಜನ್ಯ ಅವರ ಮ್ಯೂಸಿಕ್. ಎಸ್ ಎಸ್
ಕೇಳಿ ರೇಡಿಯೋದಲ್ಲಿ, ನೋಡಿ ಯೂಟ್ಯೂಬ್ ಅಲ್ಲಿ.
ನೋಡಿ ಯೂಟ್ಯೂಬಲ್ಲಿ.
ಸೊ ಈಗ ಈ ಮೂವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರ ಬಂದು ಜಾಹ್ನವಿ ಅಂತ, Janu. So she's a business independent women. So ಎಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ ಅಂತ ಅಂದರೆ ಅವಳು ಹೇಗೆ ಅವಳು ಓನ್ ಬಿಸ್ನೆಸ್ ಮಾಡಬೇಕು, ನಾನು ಓನಾಗಿ ಇಂಡಿಪೆಂಡೆಂಟ್ ಆಗಿರ್ಬೇಕು, ಆ್ಯಂಡ್ ನಂಗೆ ಏನಾರ ಬೇಕು ಅಂದರೆ ನಂಗೆ ಬೇಕೇ ಬೇಕು. ಸೊ ಅವಳು ಯಾವ ರೇಂಜ್ಗೆ ಅದನ್ನು ಎಕ್ಸ್ಟೆಂಟಿಗೆ ಅದನ್ನು ತೊಗೊಂಡು ಹೋಗ್ತಾಳೆ ಅವಳಿಗೆ ಬೇಕನ್ಸೋದನ್ನ, ಆ್ಯಂಡ್ ಅವ್ರ ಅಪ್ಪ ಅಮ್ಮನ್ನ ಎಷ್ಟು ಅವ್ರು ಅವಳನ್ನ ಎಷ್ಟು ಸ್ಟಬನ್ ಆಗಿ ಸಾಕಿರ್ತಾರೆ, the bad parenting ಎಲ್ಲ ಎಲ್ಲನೂ ತೋರಿಸ್ತಾರೆ. ಸೊ ಜಾಸ್ತಿ ಹೇಳಿದ್ರೆ ನಾನು ಎಲ್ಲ ಹೇಳ್ಬಿಡ್ತೀನಿ ಅಂತ ಭಯ. ಬಟ್ ಇದ್ರಲ್ಲಿ ಒಂದೇನೋ ಒಂದು ಟ್ವಿಸ್ಟ್ ಇದೆ that I can't reveal ನಾವು. ಸೊ ಸಿನಿಮಾ ಆದ್ಮೇಲೆ ಮಾಡ್ತೀವಲ್ಲ, ಅವಾಗ ಮಾತಾಡೋಣ.
ಅದು <laughs> ಯಾ ಅದು ನಾವು ಥಿಯೇಟರ್ ಅಲ್ಲಿ ನೋಡ್ತೀವಲ್ಲ, ಅದಾದ್ಮೇಲೆ.
ಅದಾದ್ಮೇಲೆ ಒಂದು ಇಂಟರ್ವ್ಯೂಲಿ ಮಾತಾಡ್ಬೋದು ಆ ಕ್ಯಾರೆಕ್ಟರ್ ಬಗ್ಗೆ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe.